ಬಾವ, ಈತ್ಲಾಗಿ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಯಾ. ಎಲ್ಲಾರು ಹೊರಗಡೆ ಹೋಪನ ನೋಡಿದ್ರೆ ಬೇಜಾರ, ಒಂಥರ ಈ ಸ್ವಾತಂತ್ರ್ಯನೇ ಕಳ್ಕೊಂಡಂಗೆ ಅನಿಸ್ತಾ ಇತ್ತು. ಒಂದ್ ಸ್ವಲ್ಪ ನಿನ್ನ ಜಾತಕ ತಗೊಂಡಿದ್ದೀನಿ, ಜಾತಕ ಸ್ವಲ್ಪ ನೋಡಿ ಹೇಳಪ್ಪ. ಜಾತಕ ತೈಂದಿ ಇದು ನೋಡಿ, ಎಂತಾರ ದೋಷ ಇದ್ದರೆ ಹೇಳ ಮಾರೇನೆ. ಅದೇ ನಾ ಮದುವೆ ಹಬ್ಬದೊಳಗೆ ಆನೆ ಎಲ್ಲ ಜಾತಕ ನೋಡ್ಕೊಟ್ಟವನಿಂದ ಜಾತಕ ಎಲ್ಲ ಚಲೋ ಇತ್ತಲ್ಲ, ಈಗೆಂತ ಆತ? ಅಲ್ಲಿ ನೋಡ್ತೆ. ನಿನ್ನ ಹೆಂಡತಿ ಹೆಸರೆಂತದ್ದು? ಮಂಗಳ ಅಂದಲ್ದ? ಆದಿತ್ಯವಾರ ಭಾನು, ಸೋಮವಾರ ಇಂದು, ಮಂಗಳವಾರ ಕುಜ. ಹಾ, ಇಲ್ಲಿ ನೋಡಿಲ್ಲಿ, ಮುಖ್ಯ ಸ್ಥಾನದಲ್ಲಿ ಕುಜ ಬಂದು ಕೂತಿದ್ದ, ಅಂದ್ರೆ ಮಂಗಳ. ಅದು ಈಗ ನಿನಗೆ ಭಾರಿ ಇದು ಕೊಡ್ತಾ ಇತ್ತು. ಅಂದ್ರೆ ನಿನ್ಗೆ ಸ್ವಾತಂತ್ರ್ಯ ಹೋದಂಗೆ ಬಿಡು. ಅದಕ್ಕೆ ಇನ್ನು ಮತ್ತೆ ಶಾಂತಿ ಹೋಮ ಎಲ್ಲ ಎಂಥದ್ದು ಇಲ್ಲ. ನೀ ಆದಷ್ಟು ನಿನ್ನ ಹೆಂಡತಿನೀಗ ಶಾಂತವಾಗಿ ಇಪ್ಪಂಗೆ ನೋಡ್ಕೊಂಡ್ರೆ ಆ ಮಂಗಳ ಗ್ರಹ ಅಂದ್ರೆ ಕುಜಗ್ರಹ ಶಾಂತವಾಗಿರ್ತು. ಅದಕ್ಕೆ ಬೇರೆ ಪರಿಹಾರ ಎಂಥದ್ದು ಇಲ್ಲದಮ್ಮ. ನೀನು ಹೆಂಡತಿನೀಗ ಶಾಂತವಾಗಿ ಇಪ್ಪಂಗೆ ನೋಡ್ಕ್ಯ, ಅದೇ ಪರಿಹಾರ. ಹಾ.
Oh.